ಸಾಂಬಶಿವ, ವೈದ್ಯಕೀಯ ನಿರ್ದೇಶಕರು, ಗ್ಲೋಬಲ್ ಹಾಸ್ಪಿಟಲ್, ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್, ಮಡಿವಾಳ ಮತ್ತು ಬೆಂಗಳೂರು. ನಮ್ಮ ಆಸ್ಪತ್ರೆ ವತಿಯಿಂದ ಇವತ್ತು ಮೆಗಾ ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ದಿನದ ಈ ಕ್ಯಾಂಪನ್ನು ನಮ್ಮ ಮಾನ್ಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಂದ ಉದ್ಘಾಟನೆಯಾಗಿ ಪ್ರಾರಂಭಿಸ್ತಾ ಇದ್ದೇವೆ. ಈ ದಿನ ಮುಖ್ಯ ಇದೇ ಸಾರ್ವಜನಿಕರಲ್ಲಿ ನಾವು ತಿಳಿಸೋದೇನಂತ ಹೇಳಿದರೆ, ಇವು ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ಸ್ ಫ್ರೀ ಇರ್ತದೆ ಮತ್ತು ರಕ್ತ ಪರೀಕ್ಷೆ, ECG ನಮ್ಮ ಹಾಸ್ಪಿಟ್ಲ್ ವತಿಯಿಂದ ಪ್ರಿಲಿಮಿನರಿ ಟೆಸ್ಟ್ಗಳು ಕೂಡ ಫ್ರೀ ಮಾಡ್ತಾ ಇದ್ದೀವಿ. ಅದಲ್ದಿರ ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ಸ್ ಆದಂಥ ಆ್ಯಂಜಿಯೋಗ್ರಾಮನ್ನು ಕಡಿಮೆ ದರದಲ್ಲಿ ಮಾಡ್ತಾ ಇದ್ದೀವಿ. CT scan, X-ray, ultrasound scanning ಮತ್ತು ಎಕೋ ಇದನ್ನೆಲ್ಲ ಕಡಿಮೆ ದರದಲ್ಲಿ ಮಾಡಿ ಸಾರ್ವಜನಿಕರು ಉಪಯೋಗ ಆಗುವಂಥ ಈ ಮೆಗಾ ಕ್ಯಾಂಪನ್ನು ಆರ್ಗನೈಸ್ ಮಾಡಿ ಈ ಆರ್ಗನೈಸ್ ಮಾಡಿದ್ದೇವೆ. ಅದಲ್ದಿರ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಆಸ್ಪತ್ರೆ ವತಿಯಿಂದ ಡಯಾಲಿಸಿಸ್ ಅನ್ನು ಕಡಿಮೆ ದರದಲ್ಲಿ ಮತ್ತು BPL card ಮತ್ತು ಯಾವುದೇ ರೀತಿ BBMP, ESI ಎಂಪ್ಲಾಯೀಸ್ಗೆ ಫ್ರೀಯಾಗಿ ಡಯಾಲಿಸಿಸನ್ನು ಮಾಡ್ತಾ ಇರ್ತೀವಿ. ಈ ಉಪಯೋಗವನ್ನು ಸಾರ್ವಜನಿಕರು ಉಪಯೋಗಿಸ್ಕೋಬೇಕು ಮತ್ತು ಅದಕ್ಕೆ ಬಂದು ರಿಜಿಸ್ಟರ್ ಮಾಡಿಕೊಂಡು ಮ್ಯಾನೇಜ್ಮೆಂಟಲ್ಲಿ ಒಂದು ರಿಕ್ವೆಸ್ಟ್ ಕೊಡಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಿಶೇಷವಾಗಿ ಇವತ್ತು ಏನಿವತ್ತು ಫ್ರೀ ಕ್ಯಾಂಪ್ ಏನಂತ ನಮ್ಮ ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ವತಿಯಿಂದ ಪ್ರತಿ ವರ್ಷವೂ ಅಥವಾ ಪ್ರತಿ 6 ತಿಂಗಳು 3 ತಿಂಗಳಿಗೂ ಒಂದ್ಸರಿ ಮಾಡಬೇಕು ಅಂತೇಳಿ ನಾನಾದರೂ ಡಾಕ್ಟರ್ಗಳಲ್ಲಿ ಮನವಿ ಮಾಡಿಕೊಂಡು ಹಲವಾರು ಸಂದರ್ಭಗಳಲ್ಲಿ ಈಗಾಗಲೇ ಈ ಹಾಸ್ಪಿಟಲ್ ಪ್ರಾರಂಭ ಆಗಿ ಒಂದು ವರ್ಷ ಆಗಿದೆ. ಯಾಕಂದ್ರೆ ಬನ್ನಿ ಯಾವುದೇ ಒಂದು ಹಾಸ್ಪಿಟ್ಲು ಒಂದು ಸಂಘ ಸಂಸ್ಥೆಗಳು ನಡೆಸಬೇಕು ಅಂದ್ರೆ, ಒಂದು ಸ್ಕೂಲು ಕಾಲೇಜು ನಡೆಸಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಜೊತೆ ಜೊತೆಗೆ ಜವಾಬ್ದಾರಿ ಜಾಸ್ತಿ ಇರುವಂತ ಯಾವ್ದಾದ್ರು ಒಂದು ಕೆಲಸ ಇದ್ರೆ ಅದು ಹಾಸ್ಪಿಟಲ್ಸ್. ಆ ಹಾಸ್ಪಿಟಲ್ ನ ಒಂದು ವರ್ಷದಲ್ಲಿ ಹಿಂದೇನೋ ಹಾಸ್ಪಿಟಲ್ ಆಗಿತ್ತು ಇದು. ಕಾರಣಾಂತರ ಈಗ ಇವರು ಅದನ್ನ ಟೇಕ್ ಓವರ್ ಮಾಡಿ ಇವತ್ತು ಭಾರಿ ಸ್ವಚ್ಛವಾಗಿ, ಅದರಲ್ಲೂ ಈ ಭಾಗದಲ್ಲಿ BKM ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಮಡಿವಾಳ ವಾರ್ಡಲ್ಲಿ ಆಗಿರೋದು ನಿಜವಾಗ್ಲೂ ನಾನಾದ್ರೂ ಈ ಸಂದರ್ಭದಲ್ಲಿ ಇವರ ಏನು ಹಾಸ್ಪಿಟ್ಲ್ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಈ ಸಂದರ್ಭ ಅಭಿನಯ ಹೇಳ್ತೀನಿ. ಅದರಲ್ಲಿ ಈಗೇನು ವಿಶೇಷವಾಗಿ ಏನಿವ ಟೆಕ್ನಿಕಲ್ ಅಥವಾ ತಂತ್ರಜ್ಞಾನ ಹೇಳ್ತೀವಿ, ರೋಬೋಟಿಕ್ ಇಂದ ಈಗ ಆಪರೇಷನ್ ಮಾಡುವಂತ ಒಂದು ವ್ಯವಸ್ಥೆ ಈ ಭಾಗದಲ್ಲಿ ನನಗೆ ತಿಳಿದಂತ ಮಟ್ಟದಲ್ಲಿ ಯಾವುದೇ ನರ್ಸಿಂಗ್ ಹೋಮ್ಗಳಲ್ಲಿ ಇಲ್ಲ. ಡಾಕ್ಟ್ರೆ, ತಾವೇನ್ ಮಾಡಿದೀರಾ ಅದನ್ನ ಭಾರಿ ಸಕ್ಸಸ್ಫುಲ್ ಆಗಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಭಾಗದಲ್ಲಿ ಮಾಡಿ ಮುಂದಿನ ಈ ಭಾಗದ ಜನರಿಗೆ ಒಳ್ಳೇದಾಗ್ಲಿ. ನಿಮ್ಮಿಂದ ನಿಮ್ಮ ಜೊತೆ ಜೊತೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರೆ ನಾನಾಗ್ಲಿ ಮತ್ತೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರಾಗಿರ್ಬೋದು, ನಮ್ಮ ಮೋಹನ್ ಅಷ್ಟೇ, ನಮ್ಮ ಮೋಹನ್ ಅವರು ಅಷ್ಟೇ ಆಡುಗೋಡಿ ಮಾಜಿ ನಗರ ಪಾಲಿಕಾ ಸದಸ್ಯರು ಅವರು ಆಡುಗೋಡಿಯ ಎರಡು ಶಾಲೆಗಳ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲೂ ನಮ್ಮ ಶಾಲೆಗಳು ಒಂದು ಉತ್ತಮ ಗುಣಮಟ್ಟದ ಕೊಡೋದಕ್ಕೆ ರಾಮಲಿಂಗಾರೆಡ್ಡಿ ಸಾಹೇಬ್ ನೇರವಾಗಿ ಕಾರಣ ಅಂತ ಹೇಳ್ತೀನಿ. ಶಾರದಮ್ಮವರು ಈ ಹಾಸ್ಪಿಟಲ್ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಅಂತಾನೆ ನಾನು ಭಾವಿಸ್ತೀನಿ. ಯಾಕಂದ್ರೆ ನಮ್ಮ ಜೊತೆಯಲ್ಲಿ ಡಾಕ್ಟರ್ 4-5 ವರ್ಷ ಸತತವಾಗಿ ನಮ್ಮ BBMPಯಲ್ಲಿ ಅವ್ರು ರಿಟೈರ್ಡ್ ಆದ್ಮೇಲೇನು ಬಿಡದೆ ನಾವು ಕೆಲಸ ಮಾಡಿಸಿದ್ವು ಅವ್ರಿಗೆ. ಸೊ BBMPಲೂ ಉತ್ತಮ ಕೆಲಸ ಮಾಡಿ ಒಂದು ಒಳ್ಳೆ ಹೆಸರು ಪಡೆದಂಥವ್ರು ಅವರು ನಿಮ್ಮ ಹಾಸ್ಪಿಟ್ಲಲ್ಲಿ ಇರೋದು ನಿಜವಾಗ್ಲೂ ಸಂತೋಷ. ನಿಮ್ಮ ಹಾಸ್ಪಿಟ್ಲ್ ಯಶಸ್ವಿಯಾಗಿ ಮುನ್ನಡೀಲಿ ಅಂತೇಳಿ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಶುಭ ಕೋರಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ನಮ್ಮ ಗೌರವಾನ್ವಿತ ಮಾಜಿ ಮಹಾಪೌರರಾದಂಥ ಆತ್ಮೀಯರಾದಂಥ ಮಂಜುನಾಥ್ ರೆಡ್ಡಿ ಸರ್ ಅವರು ಸವಿಸ್ತಾರವಾಗಿ ಒಂದು ಏನು ಆರೋಗ್ಯದ ಬಗ್ಗೆ ಮತ್ತು ನಮ್ಮ ಹಾಸ್ಪಿಟ್ಲು ಬಗ್ಗೆ ಮಾತಾಡಿದ್ದಾರೆ. ಒಳ್ಳೆಯ ಒಂದು ಶುಭ ಗಳಿಗೆಯಲ್ಲಿ ಅಮೃತ ಹಾಸ್ಪಿಟಲ್ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು, ಈ ಭಾಗದ ಜನಪ್ರಿಯ ಶಾಸಕರು ಕೂಡ ತಮ್ಮ ಹಾಸ್ಪಿಟಲ್ನ ಹೆಲ್ತ್ ಕ್ಯಾಂಪ್ನ ಮತ್ತು ಇದನ್ನ ಉದ್ಘಾಟನೆ ಮಾಡಿದ್ದಾರೆ ಒಳ್ಳೆ ಕೈಗುಣದಿಂದ. ಇದು ಯಶಸ್ವಿಯಾಗಿ ನಡ್ಕೊಂಡು ಹೋಗುತ್ತೆ. ಎರಡನೇದು, ನಮಗೆ ಬೆನ್ನೆಲುಬಾಗಿ ನಾನು ಪದೇ ಪದೇ ನಮಗೆ ಜಗದೀಶ್ ಅವ್ರಿಗೆ ಹೇಳ್ತಾ ಇದ್ದೆ, ಮಂಜುನಾಥ್ ರೆಡ್ಡಿ ಅವ್ರಿಗೆ ನೋಡಿರ್ಬೋದು, ರಾಮಲಿಂಗಾರೆಡ್ಡಿ ಬಿಟ್ಟರೆ ಮಂಜುನಾಥ್ ರೆಡ್ಡಿ ನಮ್ಮ ಬಿಜೆಪಿ ಕ್ಷೇತ್ರದಲ್ಲಿ ಹೋಗಿ ಎಲ್ಲ ನಮ್ಮ ಮಹಾಪೌರರು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಯಾರು ಮಹಾಪೌರರಾಗಿಲ್ಲ, ಅದಕ್ಕೆ ಆ ಗೌರವ ನಾವು ಕೊಡಬೇಕಾಗಿರೋದು ಸ್ನೇಹಿತರು ಮತ್ತೆ ಸಾಮಾನ್ಯ. ಅದರಿಂದ ನಾನು ಮಂಜುನಾಥ್ ರೆಡ್ಡಿ ಪದೇ ಪದೇ ಮಂಜುನಾಥ್ ರೆಡ್ಡಿನ ಹೋಗಿ ತಾವು ಹೋಗಿ ಭೇಟಿಯಾಗಿ ಅಂತ ನಾನು ಹೇಳಿ ಕಳಿಸಿದೆ.
2007ರಲ್ಲಿ ಸ್ಟಾರ್ಟ್ ಆಯಿತು. ಸೊ ನಾವು ಆವಾಗ ಸ್ಟಾರ್ಟ್ ಮಾಡಿದ್ದೆ ಮುಖ್ಯ ಉದ್ದೇಶ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಅನ್ನ ಕಡಿಮೆ ದರದಲ್ಲಿ ಕೊಡಬೇಕು ಅನ್ನೋ ಒಂದು ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಆ ವಿಷನ್ ಅಲ್ಲಿ ನಮ್ದು ಆಕ್ಚುಲಿ ಏನಾಗ್ತದೆ ಅಂದ್ರೆ, ಹೆಲ್ತ್ ಸರ್ವಿಸಸ್ ಅನ್ನೋದನ್ನ ಯಾಕೆ ಇದೊಂದು ಮಾತ್ರ ಹೆಲ್ತ್ ಸರ್ವಿಸಸ್ ಅಂತ ಹೇಳ್ತೀವಿ ಅಂದ್ರೆ, ನಾವು ಸಮಾಜ ಸೇವೆ ಮಾಡಿದ್ರೇನೆ ನಮಗೆ ಅದರ ಮುಖ್ಯ ಡೆವಲಪ್ಮೆಂಟ್ಗೆ ಒಂದು ದಾರಿ ಆಗ್ತದೆ ಅನ್ನೋದನ್ನ ಮನಗಂಡು ಈ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಮತ್ತೆ ಯಾವುದೇ ಎಮರ್ಜೆನ್ಸಿ ಸರ್ವಿಸಸ್ ಅನ್ನ ಕಡಿಮೆ ದರದಲ್ಲಿ ಮತ್ತೆ ಎಲ್ಲರಿಗೂ ಕೈಗೆಟುಕುವಂಥದ್ದು ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ವಿಷನ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಆ ವಿಷನ್ ಅಲ್ಲಿ ಇದನ್ನು ನಾವು ನಾಲ್ಕನೇ ಹಾಸ್ಪಿಟ್ಲು. ಸೊ ಆ ಒಂದು ನಾವು ಏನು ಸಂಕಲ್ಪ ಮಾಡಿದ್ವು, ಆ ಸಂಕಲ್ಪ ಉದ್ದೇಶ ಪೂರ್ತಿ ಆಗ್ತಾ ಇದೆ ಅನ್ನೋದನ್ನೇ ನಾನು ನಮ್ಮಲ್ಲೇ ಈ ಸಾರ್ವಜನಿಕರಲ್ಲಿ ತಿಳಿಸ್ತಾ, ಮತ್ತೆ ಇಲ್ಲಿ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಸಾಹೇಬ್ರು ಹೇಳ್ದಂಗೆ ಕಾರ್ಡಿಯಾಕ್ ಕೇಸಸ್ ಜಾಸ್ತಿ ಆಗ್ತಾ ಇದೆ ಆಫ್ಟರ್ ಕೊರೋನಾ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಮನಗಂಡು ನಾನು KR Puram ಅಲ್ಲಿ ಒಂದು ಕ್ಯಾಥ್ಲಾಬ್ ಸೆಂಟರ್ ಮಾಡಿದ್ವಿ. ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಲ್ಲೂ ಕೂಡ ಕ್ಯಾಥ್ಲಾಬ್ ಸೆಂಟರ್ ಮಾಡಿದ್ವಿ.
ಸ್ಯಾಟಲೈಟ್ ಸೆಂಟರ್ ಮಾಡಿದ ತಕ್ಷಣ ಎಲ್ಲರಿಗೂ ಕೈಗೆಟುಕೋ ದರದಲ್ಲಿ ಸಿಗ್ತದೆ ಅಂದರೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಡವರು ಇರ್ತಾರೆ, ಮತ್ತು ಆ ಸ್ಕೀಮ್ಗಳು ಇರ್ತವೆ, ಅವನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ಮಾತ್ರನೇ ಎಲ್ಲರಿಗೂ ಸರ್ವಿಸ್ ಕೊಡ್ಬೋದು. ಅದರಿಂದ ನಾವೇನು ಮಾಡಿದ್ವಿ ಅಂದರೆ ಆ್ಯಕ್ಚುಲಿ ಹಾಸ್ಪಿಟ್ಲ್ ಮುಂದೆನೇ ಸ್ಟಾರ್ಟ್ ಮಾಡ್ಬೋದಾಗಿತ್ತು. ಸ್ಟಾರ್ಟ್ ಮಾಡಿಬಿಟ್ರೆ ಯಾರೋ ಬಡವ್ರು ಬರ್ತಾರೆ ಸರ್, ಎಮರ್ಜೆನ್ಸಿಯಾಗಿ ಬಂದಾಗ ನಾವು ಇಲ್ಲ ಹೋಗಿ ಅನ್ನೋದಕ್ಕಿಂತ ಫಸ್ಟು ಎಲ್ಲ ಸ್ಕೀಮ್ಗಳನ್ನು ಟೈಅಪ್ ಮಾಡಿಕೊಂಡೇ ಓಪನ್ ಮಾಡೋಣ. ಫಸ್ಟ್ ಅದಕ್ಕಿಂತ ಮುಖ್ಯವಾಗಿ ಒಂದು ಸರ್ವಿಸಸ್ ಫ್ರೀ ಸರ್ವಿಸಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಫ್ರೀ ಸರ್ವಿಸು ಇನಿಷಿಯಲ್ ಸ್ಟೇಜಲ್ಲಿ ಇದನ್ನು ಫ್ರೀ ಕ್ಯಾಂಪ್ ಅಂತ ಮಾಡಿಬಿಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೆ ನಿಮ್ಮ ಸಹಾಯದಿಂದ ನಾವು ಆ್ಯಕ್ಚುಲಿ ಇವಾಗ BPL card ಎಲ್ಲ ಮತ್ತು ಆರೋಗ್ಯ ಭಾಗ್ಯ ಎಲ್ಲ ಟೈಅಪ್ ಆಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ನಮಗೆ MO ಸಿಗ್ತಾ ಇದೆ. ಆ MO ಸಿಕ್ಕಿದಾಗ ನಿಮ್ಮ ಪೇಷಂಟ್ಸು ಯಾರೇ ಇದ್ರೂ ಕೂಡ ಸರ್ ಇಂಥವ್ರು ನಾವು ಕಳಿಸ್ಕೊಡ್ತಾ ಇದ್ದೀವಿ, BPL card ಇದೆ ಅಂತ ಹೇಳಿದ್ರೆ ನಾವು ಎಲ್ಲ free services especially cardiac cases ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಮತ್ತು ಇವಾಗ ಆಸ್ ಆಫ್ now ನಮ್ಮಲ್ಲಿ ನಿಮ್ಮದೇ ಆದಂಥ ನಮಗೆ ನೋಡಿ ಕೆಲವ್ರು ಏನಾಗ್ತಾರೆ ಅಂತಾರೆ, ಡೈರೆಕ್ಟಾಗಿ ಹಾಸ್ಪಿಟ್ಲ್ ಬಂದುಬಿಟ್ಟು ಸರ್ ನಾವು ಬಡವರು ಫ್ರೀ ಸರ್ವಿಸ್ ಮಾಡಿ ಅಂತ ಕೇಳ್ತಾರೆ. ನಾವು ಲೋಕಲಲ್ಲಿ ತಳಮಟ್ಟದಲ್ಲಿ ನಾವು ಯಾರನ್ನೂ ನೋಡೋಕ್ಕಾಗೋದಿಲ್ಲ. ಅದು ರಾಜಕೀಯದಲ್ಲಿ ಇರೋ ಥರ ನಿಮ್ಮಂಥವ್ರಿಗೆ ಆ ತಳಮಟ್ಟದಲ್ಲಿ ಯಾರು ಬಡವರು ಯಾರು ನಾರ್ಮಲ್ ಆಗಿ ಸೋಷಿಯಲಿ ಮುಂದುವರೆದಿರೋರು ನಿಮಗೆ ಗೊತ್ತಿರ್ತದೆ. ಅಂಥವ್ರು ನೀವು ಮನಸ್ಫೂರ್ತಿಯಾಗಿ ಸರ್ ಇಂಥವ್ರಿಗೆ ಮಾಡಿಕೊಡಿ ಅಂತ ರೆಕಮೆಂಡ್ ಮಾಡಿದ್ರೆ ಗ್ಯಾರಂಟಿ ನಾವು ಎಲ್ಲರಿಗೂ ಫ್ರೀ ಸರ್ವಿಸ್ ಮಾಡೋಕ್ಕೆ ನಾವು ಟ್ರೈ ಮಾಡೇ ಮಾಡ್ತೀವಿ. ಆಲ್ರೆಡಿ ಇವಾಗ ಡಯಾಲಿಸಿಸ್ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಆಲ್ರೆಡಿ 7 ಡಯಾಲಿಸಿಸ್ ಮಿಷನ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಕೆಲವರಿಗೆ free
Free dialysis ಇದೆ ಸರ್.
dialysis 7 dialysis machines ಆಗಿ ನಮ್ಮ ಲಕ್ಷ್ಮೀ ಗ್ರೂಪಲ್ಲಿ ಆಲ್ರೆಡಿ ಇದು 25ನೇ ಡಯಾಲಿಸಿಸ್ ಮಿಷನ್ಸ್. ಸೊ ಇದರಲ್ಲಿ ಏನಾಗಿದೆ ಅಂದರೆ ಕೆಲವರಿಗೆ ಫ್ರೀ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ, ಮತ್ತು ಕೆಲವರಿಗೆ ಸಬ್ಸಿಡಿ ಮಾಡ್ತಾ ಇದ್ದೀವಿ. ಮತ್ತು ಟೋಟಲ್ ಡಯಾಲಿಸಿಸ್ ನಮ್ಮ cost compare to Bengaluru check ಮಾಡಿದ್ರೆ ನಮ್ಮಲ್ಲೇ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಸಾರ್ವಜನಿಕವಾಗಿ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ಕಷ್ಟ ಇದೆ ಅಂತ ಹೇಳಿದಾಗ ಬಂದು ಮ್ಯಾನೇಜ್ಮೆಂಟನ್ನು ಅಪ್ರೋಚ್ ಮಾಡಿದಾಗ ನಾವು ಅದಕ್ಕೆ ಸ್ಪಂದಿಸೇ ಸ್ಪಂದಿಸ್ತೀವಿ ಅಂತ ಹೇಳ್ತಾ ನಾನು ಈ ಭಾಷಣ ಮುಗಿಸ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ವಿಜಯ್ ಅಂತ. ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲಲ್ಲಿ ಒನ್ ಆಫ್ the partner ಆಗಿದ್ದೀನಿ. ಮತ್ತು ಡಾಕ್ಟರ್ ಸಾಂಬಶಿವ ಸರ್ ಏನು ಹೇಳಿದರು ವಿಚಾರ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗೇ ಪ್ರಾರಂಭವಾಗಿದೆ. ಏಕೆಂದರೆ ನಮ್ಮ ಮಿನಿಸ್ಟರ್ ಆದ ರಾಮಲಿಂಗಾರೆಡ್ಡಿ ಸರ್ ಮತ್ತು ಎಕ್ಸ್ ಮೇಯರ್ ಆಗಿದ್ದ ಮಂಜುನಾಥ್ ರೆಡ್ಡಿ ಸರು ಮತ್ತು ಮೋಹನ್ ಸರ್ ಎಲ್ಲ ಬಂದು ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಪಬ್ಲಿಕ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಪ್ರಮಾಣ ರೀತಿಯಲ್ಲಿ ಅವರ ಹೆಲ್ತ್ ಅವೇರ್ನೆಸ್ ಲಾಸ್ಟ್ 10 ದಿನದಿಂದ ನಮ್ಮ ಟೀಮ್ ಏನು ಮಾಡಿದರು ಕ್ಯಾಂಪೇನ್ಸು, ಅದ್ರ ಪ್ರಕಾರವಾಗಿ ತುಂಬ ಜನ ಬಂದಿದ್ದಾರೆ. ಸೊ ಇದರಿಂದ ಎಲ್ಲರಿಗೂ ವಿಷಯ ಏನಂದರೆ ಲೈಕ್ ಅವ್ರ ಹೆಲ್ತ್ ಇಂಪಾರ್ಟೆನ್ಸ್ ಅನ್ನೋದು ತಿಳಿಯುತ್ತೆ ಮತ್ತು ಇದರಿಂದ ಅವ್ರಿಗೂ ಕೂಡ ಒಂದು ಅವೇರ್ನೆಸ್ ಇರುತ್ತೆ ನಮ್ಮ ಹೆಲ್ತ್ ಕಂಡೀಷನ್ಸ್ ಏನಿದೆ. ಏಕೆಂದರೆ ರೆಗ್ಯುಲರ್ ಹೆಲ್ತ್ ಕ್ಯಾಂಪ್ ಅನ್ನೋದು ಬೇರೆ, ಬಟ್ ಮೆಗಾ ಹೆಲ್ತ್ ಕ್ಯಾಂಪ್ ಅಂದರೆ ಇಲ್ಲಿ ನಮ್ಮ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟೀಸ್ ಕೊಡ್ತಾ ಇದೀವಿ ಇವತ್ತು. Complete at free of cost consultation ಇದೆ. ಸೊ ಎಲ್ಲರೂ ಬಂದು ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ ನಾಯಕ್ ಸುಂಟ್ರಳ್ಳಿ ಅಂತ, CEO Srilakshmi hospital groups. ಈ ದಿನ ಶ್ರೀಲಕ್ಷ್ಮಿ ಹಾಸ್ಪಿಟಲ್ ಗ್ರೂಪ್ಸ್ ವತಿಯಿಂದ ಏನು ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ಅಂತ ಕೋರಮಂಗಲದಲ್ಲಿ ಏನು ತೆರೆಯುತ್ತಿದ್ದೇವೆ. ಈ ಸಂಸ್ಥೆಯಲ್ಲಿ ಮೊದಲನೇದಾಗಿ ಉಚಿತ ಮೆಗಾ ಏನು ಆರೋಗ್ಯ ತಪಾಸಣಾ ಶಿಬಿರದ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ದಿನ ಮಾನ್ಯ ಸಚಿವರು ಆದಂತಹ ಮತ್ತು ನಮ್ಮ ಶಾಸಕರು ಆದಂತಹ ಶ್ರೀಯುತ ರಾಮಲಿಂಗಾರೆಡ್ಡಿ ಸಾಹೇಬ್ರವರು, ನಗರ ಮತ್ತು ನಗರ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಬಂದು ಇವತ್ತೇನು ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ. ಅದೇ ರೀತಿ ನಮ್ಮ ಎಕ್ಸ್ ಮೇಯರ್ ಆದಂಥ ಮಂಜುನಾಥ್ ರೆಡ್ಡಿ ಸರ್ ಅವರಿದ್ದರು ಮತ್ತು ಕಾರ್ಪೊರೇಟರ್ ಆದಂಥ ಮೋಹನ್ ಸರ್ ಅವರಿದ್ದರು ಮತ್ತು ನಮ್ಮ ಆಸ್ಪತ್ರೆಯ ಚೇರ್ಮನ್ಸ್ ಹಾಗೂ ಡೈರೆಕ್ಟರ್ಸ್ಗಳೆಲ್ಲ ಒಳಗೊಂಡು ಮತ್ತು ಎಲ್ಲ ವೈದ್ಯಾಧಿಕಾರಿಗಳನ್ನು ಒಳಗೊಂಡಂಥ ತಂಡ ಇವತ್ತು ಏನು ಉಚಿತ ಮೆಗಾ ಕ್ಯಾಂಪನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರಿಗೆ, ಅಂದರೆ ಕೋರಮಂಗಲ ಮಡಿವಾಳದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಇದು ಒಂದು ಉಚಿತ ಒಂದು ಶಿಬಿರ ಮುಖಾಂತರವಾಗಿ ಏನು ಸೂಪರ್ ಸ್ಪೆಷಾಲಿಟಿ ಸರ್ವಿಸಸನ್ನು ಇವತ್ತು ಕೈಗೆ ಸಿಗುವಂಥ ರೀತಿಯಲ್ಲಿ ಉಚಿತವಾಗಿ ಕೊಡಬೇಕಂತ ಆಲೋಚನೆ ಮಾಡಿ ಇವತ್ತು ಸುಮಾರು 1ರಿಂದ ಒಂದು 2000 ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಈಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, 500ಕ್ಕೂ ಹೆಚ್ಚು ಜನಸಂಖ್ಯೆ ಇಲ್ಲಿ ಸೇರಿದೆ. ಸೊ ಇಂಥ ಒಂದು ಸೌಲಭ್ಯವನ್ನು ಒಂದು 100 ಬೆಡ್ಡಿನ ಹಾಸಿಗೆ ಉಳ್ಳಂಥ ಸಂಸ್ಥೆಯಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಒಂದು ಸೂರಲ್ಲಿ ತರುವಂಥ ಪ್ರಯತ್ನವೇ ಈ ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ಉದ್ದೇಶ. ಇಂಥ ಒಂದು ಸರ್ವಿಸನ್ನು ಜನರಿಗೆಲ್ಲ ಗೊತ್ತಾಗಬೇಕು ಮತ್ತು ಕಡಿಮೆ ದರದಲ್ಲಿ ಚಿಕಿತ್ಸೆ ಕೊಡೋದ್ರ ಬಗ್ಗೆನೂ ಮಾಹಿತಿ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ಉಚಿತ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಈ ಉಚಿತ ಕ್ಯಾಂಪು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಇರುತ್ತೆ. ಎಲ್ಲ ಸೂಪರ್ ಸ್ಪೆಷಾಲಿಟಿ ಸರ್ವಿಸ್ ಉಚಿತವಾಗಿ ಕೊಟ್ಟಿದ್ದೇವೆ. ಅದೇ ರೀತಿ ಕೆಲವು ರಿಯಾಯಿತಿ ದರದಲ್ಲಿ ಕೆಲವು ಟೆಸ್ಟ್ಗಳನ್ನು ಕೊಟ್ಟಿದ್ದೇವೆ ಮತ್ತು BMD ಮತ್ತು BMR ಟೆಸ್ಟ್ಗಳ ಉಚಿತವಾಗಿ ಕೊಟ್ಟಿದ್ದೇವೆ. ಅಂಥ ಒಂದು ಸರ್ವಿಸನ್ನು ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಈ ರೀತಿಯ ಹೆಚ್ಚು ಹೆಚ್ಚು ಜನರಿಗೆ ಅನುಕೂಲವಾಗುವಂಥ ಕ್ಯಾಂಪ್ಗಳನ್ನು ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ಮುಂದಿನ ದಿನಗಳಲ್ಲೂ ಎಲ್ಲ ಏರಿಯಾ ವಲಯ ಅನುಸಾರವಾಗಿ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಧನ್ಯವಾದಗಳು.
ಯಾವುದೇ ಒಂದು ಸಿಂಪ್ಟಮ್ ಅನ್ನೋದು ಇರಲ್ಲ, ಅಂದ್ರೆ ಏನೋ ಒಂದು ಆದ್ರೆ ಸಕ್ಕರೆ ಕಾಯಿಲೆ ಇದೆ ಅಂತ ಅರ್ಥ ಅಲ್ಲ. 50 ವರ್ಷದ ಮೇಲ್ಪಟ್ಟವರು ಎಸ್ಪೆಷಲಿ ಇವಾಗಿನ ನಮ್ಮ ಲೈಫ್ ಸ್ಟೈಲು, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನದಲ್ಲಿರೋ ಸ್ಟ್ರೆಸ್ಸು, ಇದನ್ನೆಲ್ಲ ನೋಡ್ತಾ ಹೋದಂಗೆ ನಾವು 50 ವರ್ಷದ ಮೇಲೆ ಜಾಸ್ತಿ ಜಾಸ್ತಿ ಸಕ್ಕರೆ ಕಾಯಿಲೆ ಪೇಷಂಟ್ಸ್ ನೋಡ್ತಾ ಇದೀವಿ.
Come all of you.
ಸೊ 50 ವರ್ಷದ ಮೇಲ್ಪಟ್ಟವರು ರೆಗ್ಯುಲರ್ ಆಗಿ ಸ್ಕ್ರೀನಿಂಗ್ ಮಾಡಿಸ್ಕೋಬೇಕು.
Come forward. Come all of you, come please.
2-3 ವರ್ಷಕ್ಕೆ ಒಂದ್ಸಲನಾದ್ರೂ ಸಕ್ಕರೆ ಕಾಯಿಲೆ ಒಂದು ಆಸ್ಪತ್ರೆಗೆ ಬಂದು BP check ಮಾಡಿಸಿ, ಒಂದು ಶುಗರ್ ಚೆಕ್ ಮಾಡಿಸಿ.
Come. Come all of you.
ಅದಕ್ಕೆ ನಾವಿವತ್ತು ಹೆಲ್ತ್ ಕ್ಯಾಂಪಿನ ರಿಜಿಸ್ಟ್ರೇಷನ್ ಜೊತೆ BP sugar ಎರಡನ್ನೂ ಚೆಕ್ ಮಾಡ್ತಾ ಇದೀವಿ. ಸ್ಕ್ರೀನಿಂಗ್ ಆಸ್ಪತ್ರೆಗೆ ಬಂದಿದ್ದೀರಾ ಅಂದ್ರೆ ಒಂದ್ಸಲ ಆಗ್ಲಿ ಅಂತ. ಒಂದ್ಸಲ ಸಕ್ಕರೆ ಕಾಯಿಲೆ ಅಥವಾ BP ಬಂದ್ಮೇಲೆ ಆಹಾರದಲ್ಲಿ ಕೆಲವು ಬದಲಾವಣೆಗಳಾಗ್ಬೇಕು, ಸ್ವಲ್ಪ ಎಕ್ಸರ್ಸೈಸು ಮಾಡ್ಬೇಕು, ಇವೆಲ್ಲ ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಅಳವಡಿಸ್ಕೊಂಡ್ರೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಆಗದೆ ಬರೋ ಕಾಂಪ್ಲಿಕೇಶನ್ಸಿಗಿಂತನೂ ಸಕ್ಕರೆ ಕಾಯಿಲೆ ಬಹಳ ಈಸಿಲಿ ಮ್ಯಾನೇಜಬಲ್.
ಮಕ್ಕಳ ಆರೋಗ್ಯ ಅಂತಂದ್ರೆ ಈಗ ತುಂಬಾ ಸೂಕ್ಷ್ಮವಾದ ಟೈಮ್. ಫಸ್ಟ್ 2 ಇಯರ್ಸ್ ಅಂತ ಏನು ಹೇಳ್ತೀವಿ, ಫಸ್ಟ್ 2 ಇಯರ್ಸ್ ತುಂಬಾ ಇಂಪಾರ್ಟೆಂಟ್ ಟೈಮ್ ಗ್ರೋತ್ಗೆ, ಡೆವಲಪ್ಮೆಂಟ್ಗೆ, ಬ್ರೈನ್ ಗ್ರೋತ್ಗೆ. ಸೊ ಹಾಗಾಗಿ ಲಸಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಲಸಿಕೆಗಳನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ. ಅದರ ಎಫೆಕ್ಟ್ ನಮಗೆ ಪ್ರಾಬಬ್ಲಿ ಕಾಣದೇ ಇರ್ಬೋದು, ಇಲ್ಲ ಕಣ್ಣಿಂದ ಕಾಣದೇ ಇರ್ಬೋದು. ಲಸಿಕೆಗಳಿಂದ ತುಂಬಾ ರೋಗಗಳನ್ನ ತಡೆಗಟ್ಬೋದು. ಈಗ ದಡಾರ, ಈಗ DPT ಅಂತ ಹೇಳ್ತಾರೆ, DPT ಚುಚ್ಚುಮದ್ದು ಆಗಲಿ, MMR ಅಂತ ಹೇಳ್ತೀವಿ, ಈಗ ಟೈಫಾಯ್ಡ್, ಈ ಕೆಲವು ವ್ಯಾಕ್ಸಿನ್ಸ್ ಗೌರ್ಮೆಂಟಲ್ಲಿ ಉಚಿತವಾಗಿ ಸಿಗ್ತಾ ಇದೆ. ಕೆಲವು ವ್ಯಾಕ್ಸಿನ್ಸ್ ಪ್ರೈವೇಟಲ್ಲಿ ಸಿಗುತ್ತೆ, ಗೌರ್ಮೆಂಟಲ್ಲಿ ಸಿಗಲ್ಲ. ಬಟ್ ಯಾವುದೇ ಆದರೂ ಗೌರ್ಮೆಂಟೇ ಆಗಲಿ ಪ್ರೈವೇಟೇ ಆಗಲಿ ಚುಚ್ಚುಮದ್ದು ತಗೊಳ್ಳೋದು ತುಂಬ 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 ಇಂಪಾರ್ಟೆಂಟ್. ಇದನ್ನು ಯಾವುದೇ ಪರಿಸ್ಥಿತಿನಲ್ಲಿ ಯಾವುದೇ ಮಗುಗೂ ಕೊಡದೇ ಇರಬಾರ್ದು. ಅದ್ರ ಬಗ್ಗೆ ತುಂಬ ಅಪನಂಬಿಕೆಗಳು, ತುಂಬ ಅಪೋಹಗಳು ತುಂಬ ಇದೆ ಸೊಸೈಟಿನಲ್ಲಿ. ದಯಮಾಡಿ ಆ ಯಾವ ಅಪೋಹಗಳಿಗೂ ಕಿವಿ ಕೊಡದೆ ಚುಚ್ಚುಮದ್ದನ್ನು ಕೊಡಿಸಿ. ಅದರಿಂದ ತುಂಬ ರೋಗಗಳನ್ನು ತಡೆಗಟ್ಬೋದು, ನಮ್ಮ ಮಕ್ಕಳ ಉತ್ತಮ ಆರೋಗ್ಯವನ್ನು ಕಾಪಾಡ್ಬೋದು. Thank you.
Okay, ಏನಿಲ್ಲ, ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಸ್ಲೋಲಿ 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 ಇನ್ಫೆಕ್ಷನ್ಸ್ ಆಗೋದು, ಅದರಿಂದ ಅವ್ರಿಗೆ ಇನ್ಫರ್ಟಿಲಿಟಿ, ಇಲ್ಲ ಅಂತಿದ್ರೆ ಬೇರೆ ಮಕ್ಕಳಾಗೋದು ಇರಲ್ಲ ಆಗೋದು, ಮಕ್ಕಳಾದ್ಮೇಲೆ ಇನ್ಫೆಕ್ಷನ್ಸ್ ಆಗ್ತಾ ಇರೋದು, ಮತ್ತೆ ಇದ್ಕೊಂಡು ಗರ್ಭಕೋಶ ಬರೋದು, ಮತ್ತೆ ಕೆಲವು ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಏನ್ ಮಾಡ್ತಾರೆ ಅಂದ್ರೆ ಹೆಣ್ಮಕ್ಳು ಮನೇಲಿ ಇರ್ತಾರೆ, ಕೆಲಸ ಮಾಡ್ಕೊಂಡಿರ್ತಾರೆ, ಮತ್ತೆ ಇದು ಪರವಾಗಿಲ್ಲ ಪರವಾಗಿಲ್ಲ ಅಂತ ಇಗ್ನೋರ್ ಮಾಡ್ತಾರೆ ಜಾಸ್ತಿ. ಅದರಿಂದ ಅದು ತುಂಬಾ ಎಂಡ್ ಸ್ಟೇಜ್ ಅಲ್ಲಿ ಬರ್ತಾರೆ ಮಕ್ಳು ಬರೋಷ್ಟೊತ್ತಿಗೆ ಕಾಂಪ್ಲಿಕೇಟೆಡ್ ಆಗಿ. ಸೊ ಏನಂತಂದ್ರೆ ಏನೇ ಪ್ರಾಬ್ಲಮ್ ಇರಲಿ, once you can come and approach us. ಏನಿಲ್ಲ ಅಂತಂದ್ರೆ ರೊಟೀನ್ ಆಗಿ.
ಕೌನ್ಸಿಲಿಂಗ್ ಮಾಡಬೇಕಾಗುತ್ತೆ. ಅದು ಅವ್ರನ್ನ ಭೇಟಿಯಾದಾಗ ಖಂಡಿತವಾಗಿ ತಮ್ಮ ಸಮಸ್ಯೆಗಳನ್ನ ಹೇಳಿ ಅವರು ತಮಗೆ ಸ್ಪಷ್ಟವಾದ ಚಿಕಿತ್ಸೆಯನ್ನು ಯಾವ ರೀತಿ ಮಾಡ್ಕೋಬೇಕಂತ ಅವರು ತಮಗೆ ಮಾಹಿತಿ ನೀಡ್ತಾರೆ ಅಂತ ಹೇಳ್ತೀನಿ. ಸೊ ಈಗ ನಿತಿನ್ ಸರ್ ಅವರು, ಆರ್ಥೋಪೆಡಿಷನ್ ಅವರು ದಯವಿಟ್ಟು ವೇದಿಕೆ ಬರ್ಬೇಕಂತೇಳಿ, ಡಾಕ್ಟರ್ ನಿತಿನ್ ಅವರು ವೇದಿಕೆ ಬರಬೇಕು, ಜೋರ ಚಪ್ಪಾಳೆ. ಸೊ ಇವತ್ತು ಮೂಳೆ ತಜ್ಞರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತು ಮೂಳೆಗಳ ಏನಾದರೂ ಸಮಸ್ಯೆಗಳಿದ್ರೆ ಆರ್ಥೋಪೆಡಿಷನ್ ಅವರು ಇರ್ತಾರೆ ನಿಮಗೆ ಮಾಹಿತಿ ಕೊಡ್ಲಿಕ್ಕೆ. ಸೊ ಅವರು ಕೂಡ ಈ ಸಂದರ್ಭದಲ್ಲಿ ಎರಡು ಮಾತಾಡ್ಬೇಕಂತ ಕೇಳ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಿತಿನ್ ಅಂತ. ನಾನು ಆರ್ಥೋಪೆಡಿಕ್ ಸರ್ಜನ್. ಸೊ ಇಲ್ಲಿ ಬಂದಿರೋರಿಗೆಲ್ಲ ಏನ್ ಹೇಳ್ಬೇಕಂದ್ರೆ, ಈಗ ಮೋಸ್ಟ್ ಇದರಲ್ಲಿ ಎಲ್ಲರಿಗೂ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗೋಗಿದೆ. ಯಾರು ಆಚೆ ಹೋಗಿ ಕೆಲಸ ಮಾಡೋದು, ಎಕ್ಸಸೈಸ್ ಮಾಡೋದು ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಸೊ ಇವಾಗ ಎಲ್ಲರೂ office job, software engineers, full ದಿನ ಮನೇಲೆ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. So most of the peoples ಏನಂದ್ರೆ, ಈಗ ಬ್ಯಾಕ್ ಪೇನು, ನೀ ಪೇನು, ಮಂಡಿ ನೋವು, ಎಲ್ಲರಿಗೂ ಕೆಳಗೆ ಕುತ್ಕೊಳ್ಳೋದೇ ಎಲ್ಲರ ಮನೇಲೆಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಎಲ್ಲರೂ ಚೇರ್ ಮೇಲೆ ಕುತ್ಕೋಬೇಕು, ಟೇಬಲ್ ಮೇಲೆ. ಸೊ ಹಾಗಾಗಿ ಮಂಡಿಗಳೆಲ್ಲ ಬೇಗ ಸವಿಯುತ್ತೆ. ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ರು ನೋವು ಸ್ಟಾರ್ಟ್ ಆಗುತ್ತೆ. ಸೊ ಹೀಗಾಗಿ ಈಗ ಮುಂಚೆಯಿಂದನೇ ಪ್ರಿವೆನ್ಷನ್ ಮಾಡಿದ್ರೆ, ಅದಕ್ಕೆಲ್ಲ ಇಂಜೆಕ್ಷನ್ಸ್ ಬಂದಿದೆ. ಮತ್ತೆ ಕರೆಕ್ಟಾಗಿ ಎಕ್ಸಸೈಸ್ ಎಲ್ಲ ರೆಗ್ಯುಲರ್ ಆಗಿ ಮಾಡ್ತಾ ಇದ್ರೆ ಅದೆಲ್ಲ ಅವಾಯ್ಡ್ ಮಾಡ್ಬೋದು. ಅದೆಲ್ಲ ಪೇಷಂಟ್ಸ್ ಗೊತ್ತೇ ಇರಲ್ಲ. ಸೊ ಲಾಸ್ಟ್ ಸ್ಟೇಜಸ್ ಬರ್ತಾರೆ. ಸೊ ಆವಾಗ ಬಂದು ನೀ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಎಲ್ಲಾನು ಈಗ ಎಷ್ಟೊಂದು ಅಡ್ವಾನ್ಸ್ ಆಗಿದೆ. ಸೊ ಈಗೆಲ್ಲ ರೊಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಎಲ್ಲಾನು ಬಂದಿದೆ. ಸೊ ಒಂದ್ ದಿವಸದಲ್ಲೇನೆ ಇವತ್ತು ಸರ್ಜರಿ ಆದ್ರೆ ನಾಳೆಯಿಂದಾನೇ ನಡೆಯಕ್ಕೆ ಶುರು ಮಾಡ್ಬೋದು. ಸೊ ಮುಂಚೆ ತರ ದೊಡ್ಡ ಏನ್ ಜನ ಏನ್ ತಿಳ್ಕೊಂತಾರೆ, ನೀ ರಿಪ್ಲೇಸ್ಮೆಂಟ್ ಅಂದ್ರೆ ತುಂಬಾ ದೊಡ್ಡ ಆಪರೇಷನ್, ಅದಾದ್ಮೇಲೆ ನಡೆಯಕ್ಕಾಗುತ್ತೋ ಇಲ್ವೋ ಅಂತ ಅನ್ಕೊಂತಾರೆ. ಬಟ್ ಆಪರೇಷನ್ ಎಲ್ಲ ಮಾಡ್ತಾ ಇರೋದೇನೆ ಜನ ನಡೆಯಕ್ಕೆ ಮತ್ತೆ ಬೇಗ ವಾಸಿ ಆಗಕ್ಕೆ. ಸೊ ಹಂಗಾಗಿ ಕರೆಕ್ಟಾಗಿ ತೋರಿಸ್ಕೊಂಡು ಫಸ್ಟಿಂದಾನೇ ಎಕ್ಸಸೈಸ್ ಎಲ್ಲ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದು, ಈಗ ಕ್ಯಾಲ್ಸಿಯಮ್ಮು, ವೈಟಮಿನ್ ಡಿ ಅವೆಲ್ಲ ಡೆಫಿಷಿಯನ್ಸಿ ತುಂಬ ಜನಕ್ಕೆ ಇರುತ್ತೆ, ಯಾಕಂದ್ರೆ ಯಾರು ಬಿಸಿಲಿಗೆ ಆಚೆನೇ ಹೋಗಲ್ಲ. ಸೊ ಅದಕ್ಕೆಲ್ಲ ಪ್ರಿವೆನ್ಷನ್ ಫಸ್ಟಿಂದಾನೇ ಚೆನ್ನಾಗಿ ನೋಡ್ಕೊಂಡ್ರೆ ಅದೆಲ್ಲ ಅವಾಯ್ಡ್ ಮಾಡ್ಬೋದು. ಸೊ ಆರ್ಥೋಪೆಡಿಕ್ ಏನೇ ಪ್ರಾಬ್ಲಮ್ ಇದ್ರೂ ಕನ್ಸಲ್ಟ್ ಮಾಡ್ಬೋದು, ಇಲ್ಲೇ ಎಲ್ಲ ಫೆಸಿಲಿಟೀಸ್ ಇದೆ.
ಸ್ವಲ್ಪ PCOS ಅಂದರೆ ಆಲ್ಮೋಸ್ಟ್ ಆಲ್ ಏಜ್, ಎಲ್ಲ ಏಜ್ಗೂ ಎಫೆಕ್ಟ್ ಆಗುತ್ತೆ. Starting from 9 years of age almost 60-70 ಏಜ್ವರೆಗೂ effect ಆಗ್ಬೋದು. ಸೊ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಇದ್ದರೆ, ಆ PCOS ಒಂದು ವೈಡ್ ಸ್ಪೆಕ್ಟ್ರಮ್. ಅಂದರೆ ಈ ಪ್ಯೂಬರ್ಟಿ ಏಜ್ ಗ್ರೂಪಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಒಂದು 20-30 ಇಯರ್ಸಲ್ಲಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಆಗ್ಬೋದು, 30 to 40 years ಆದಮೇಲೆ ಬೇಗ ಡಯಾಬಿಟೀಸ್ ಬರೋದು, ಹೈಪರ್ ಟೆನ್ಷನ್ ಬರೋದು. ಸೊ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಮುಂಚೆಯಿಂದನೇ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಇದ್ದರೆ ಕರೆಕ್ಟಾಗಿ ಬಂದು ನೀವು ಗೈನಕಾಲಜಿಸ್ಟಿಗೆ ತೋರಿಸ್ಕೊಂಡ್ರೆ, ಸ್ಟಾರ್ಟಿಂಗಿಂದನೇ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. PCOS ಪೇಷಂಟ್ಸಲ್ಲಿ ಆಲ್ಮೋಸ್ಟ್ 7% ಜಾಸ್ತಿ ರಿಸ್ಕ್ ಇರುತ್ತೆ. ಸೊ ಅದನ್ನು ಪ್ರಿವೆಂಟ್ ಮಾಡ್ಬೋದು ಸ್ಟಾರ್ಟಿಂಗಲ್ಲೇ ಬೇಗ ಟ್ರೀಟ್ಮೆಂಟ್ ಕೊಟ್ಟರೆ. ನಾವು ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ ಮಾಡಿ ಮತ್ತೆ ಸೊ ಟ್ಯಾಬ್ಲೆಟ್ಸ್ ಎಲ್ಲ ಸ್ಟಾರ್ಟ್ ಮಾಡ್ಬೋದು. ಹಾಗೆ ನಿಮ್ಮದು ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ very important. So sexually active almost 21 years ಇಂದಾನೆ ಸ್ಟಾರ್ಟ್ ಮಾಡ್ಬೋದು. ಎವ್ರಿ 3 ಇಯರ್ಸ್ ಬಂದ್ಬಿಟ್ಟು ನೀವು ಜಸ್ಟ್ ಒಂದು ಸಣ್ಣ ಕೆಳಗಡೆ OPD procedure ಕೂಡ, it's called Pap smear. So every 3 years test ಮಾಡಿಸ್ಕೊಂಡ್ರೆ ಮುಂಚೆ ದೊಡ್ಡ ದೊಡ್ಡ ಆಪರೇಷನ್ ಮಾಡಿಸ್ಕೊಳ್ಳೋ ಪ್ರಿವೆಂಟ್ ಮಾಡ್ಬೋದು. ಸೊ ಪ್ರೆಗ್ನೆನ್ಸಿಲೂ ಕೂಡ ಎಷ್ಟೊಂದು ಸತಿ ಪ್ರೆಗ್ನೆಂಟ್ ಆಗಿಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತಾರೆ. ಸೊ ಅದೆಲ್ಲ ಪ್ರಿವೆಂಟ್ ಮಾಡಿ ನೀವೇ ಡಾಕ್ಟರ್ ಕನ್ಸಲ್ಟ್ ಮಾಡಿದರೆ ಸೇಫ್ ಅಬಾರ್ಷನ್ ಪ್ರಾಕ್ಟೀಸಸ್ ಕೂಡ ನಾವು ಪ್ರಮೋಟ್ ಮಾಡ್ಬೋದು.
ಸೆಲೆಬ್ರೇಟ್ ಮಾಡಿದ್ರೆ ವರ್ಲ್ಡ್ ಕ್ಯಾನ್ಸರ್ ಡೇನಲ್ಲಿ ಈ ಸರ್ತಿ ತುಂಬಾ ಕ್ಯಾನ್ಸರ್ ಬಗ್ಗೆ ಚರ್ಚೆ ನಡೀತು. ಅದರಲ್ಲಿ ಒಂದು ಮುಖ್ಯವಾದ ಕ್ಯಾನ್ಸರ್ ಅಂತಂದ್ರೆ ಸರ್ವೈಕಲ್ ಕ್ಯಾನ್ಸರ್. ಸರ್ವೈಕಲ್ ಕ್ಯಾನ್ಸರ್ ಸಾಮಾನ್ಯವಾಗಿ ಸ್ತ್ರೀಯರಿಗೆ ಅಫೆಕ್ಟ್ ಮಾಡುತ್ತೆ. ಆಮೇಲೆ ಇದು ಕೂಡ ತುಂಬಾ ಕಾಮನ್ ಆಗಿಬಿಟ್ಟಿದೆ ಈ ನಡುವೆ. ಸೊ ಇದು ಏನಕ್ಕೆ ಅಂತಂದ್ರೆ ಸಾಮಾನ್ಯವಾಗಿ ಈ ಚೈಲ್ಡ್ಹುಡ್ ಅಲ್ಲಿ ಆಗೋ ಇನ್ಫೆಕ್ಷನ್ಸ್ ಏನಿದೆ ಅದೇ ಮುಂದೆ ಸರ್ವೈಕಲ್ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗುತ್ತೆ. ಸೊ ಇದಕ್ಕೆ ಒಂದು ಉತ್ತಮವಾದ ಪ್ರಿವೆನ್ಷನ್ ಸ್ಟ್ರಾಟಜಿ ಇದೆ, ಅದು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್. ಆ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಕ್ಯಾನ್ಸರೇ ಪ್ರಿವೆಂಟ್ ಆಗುವಂತ ಸಂಭವ ಇರುತ್ತೆ. ಸೊ ಇದ್ರ ಬಗ್ಗೆ ಜನರಲ್ಲಿ ಸ್ವಲ್ಪ ಅರಿವು ತುಂಬಾ ಕಡಿಮೆ ಇದೆ, ಇದ್ರ ಬಗ್ಗೆ ತುಂಬಾ ಅರಿವು ಮೂಡಿಸಬೇಕು. Madam, what you think about cervical cancer vaccine and its efficacy? ಅದು ಹೇಗಿದೆ, ಆಮೇಲೆ ಅದರದ್ದು is it safe, ಯಾವ ಏಜ್ ಗ್ರೂಪ್ ಅವ್ರು ತಗೋಬಹುದು?
So cervical cancer vaccine ಅಲ್ಲಿ ಆಲ್ಮೋಸ್ಟ್ ಸದ್ಯಕ್ಕೆ ಇಂಡಿಯಾಲಿ ತ್ರೀ ವೆರೈಟೀಸ್ ಅವೈಲೇಬಲ್ ಇದೆ: Cervarix, Gardasil quadrivalent and Gardasil nonavalent ಅಂತ. ಸೊ ಈ ಸರ್ವೈಕಲ್ ಕ್ಯಾನ್ಸರ್ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂದ್ರೆ, it's a preventable cancer firstly. ಅಂದ್ರೆ ಒಂದು ಕ್ಯಾನ್ಸರ್ ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಈ ಕ್ಯಾನ್ಸರ್ ಬರೋದು ಯೂಶಲಿ ಯಾರು ಸೆಕ್ಷುವಲ್ ಆಕ್ಟಿವಿಟಿ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡ್ತಾರೆ, early age of sexual debut, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿದ್ರೆ, ಇವಾಗ 18 ವರ್ಷದ ಒಳಗೆ ಮದುವೆ ಆಗಿ ಲೈಂಗಿಕತನ ಸ್ವಲ್ಪ ಬೇಗ ಸ್ಟಾರ್ಟ್ ಆದ್ರೆ ಅಂಥವ್ರಿಗೆ ಈ ವೈರಸ್, ಇದು it's caused by virus called HPV virus ಅಂತ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳ್ತೀವಿ. ಸೊ ಆ ವೈರಸ್ನ ಟಾರ್ಗೆಟ್ ಮಾಡಿ ವ್ಯಾಕ್ಸಿನ್ ಮಾಡಿದ್ದಾರೆ. ಸೊ ಇವಾಗ ಚಿಕ್ಕ ಮಕ್ಕಳಲ್ಲಿ ಇವಾಗ ಲೈಂಗಿಕತನ ಮುಂಚೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, age of almost 9 years ಅಂತ ಹೇಳ್ತೀವಿ, 9 ಇಯರ್ಸ್ ಇಂದನೂ 45 ವರ್ಷದ ಹೆಂಗಸರು ತನಕನೂ ಕೊಡ್ಬೋದು ಅಂತ ಹೇಳ್ತೀವಿ ನಾವು ಈ ವ್ಯಾಕ್ಸಿನ್. ಸೊ ಈ ವ್ಯಾಕ್ಸಿನ್ ಕೊಟ್ಟಾಗ ಏನಾಗುತ್ತೆ, ಆ ವೈರಸ್ ಮೇಲೆ ಟಾರ್ಗೆಟ್ ಮಾಡಿ ಆಲ್ರೆಡಿ ನಿಮ್ಗೆ ಇಮ್ಯುನಿಟಿ ಡೆವಲಪ್ ಆಗಿರುತ್ತೆ. ಸೊ ಈ ವೈರಸ್ ಮೇಲೆ ನಿಮ್ಗೆ ಅಟ್ಯಾಕ್ ಆದ್ರೂ ಕೂಡ ಆ ಕ್ಯಾನ್ಸರ್ ಬರ್ದೇ ಇರಂಗೆ ಪ್ರಿವೆಂಟ್ ಮಾಡುತ್ತೆ. ಆಲ್ಮೋಸ್ಟ್ ಈ ಕ್ಯಾನ್ಸರ್ ಇಂದ almost 99% it is safe, ಅಂದ್ರೆ you can prevent the cancer, cervical cancer. So ಒಂದು ಕ್ಯಾನ್ಸರ್ ಪ್ರಿವೆಂಟ್ ಮಾಡ್ಬೋದು ಅಂದ್ರೆ it is such an important thing, and it is a third most common cancer in the women. So ಅಷ್ಟೊಂದು ಜನ ಟಾರ್ಗೆಟ್ ಆಗ್ತಿದ್ದಾರೆ, ಎಫೆಕ್ಟ್ ಆಗ್ತಿದ್ದಾರೆ ಅಂದ್ರೆ it is definitely worth taking the vaccine. Vaccine cost ಕೂಡ ಕಮ್ಮಿ ಮಾಡ್ತಿದ್ದಾರೆ. ಗೌರ್ಮೆಂಟ್ ಫ್ರೀಯಾಗಿ ವ್ಯಾಕ್ಸಿನ್ಸ್ ಕೊಡಬೇಕು ಈ CA cervix prevent ಮಾಡೋಕ್ಕೆ ಅಂತ ಇವಾಗ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಎಲ್ಲಾರು 9 ಇಯರ್ಸ್ ಇಂದಾನೆ ಈ ವ್ಯಾಕ್ಸಿನ್ ತಗೋಬಹುದು. ನಿಮ್ಮ ಮಕ್ಳು ಯಾರಾದ್ರೂ ಇದ್ರೆ ಅವ್ರಿಗೆ ಕೇಳ್ಬೋದು, ಇವನ್ 45 ವರ್ಷ ತನಕನೂ ತಗೋಬಹುದು. ಆಕ್ಚುಲಿ ಗಂಡಸ್ರಿಗೂ ಕೊಡ್ಬೋದು ಈ ವ್ಯಾಕ್ಸಿನ್ ಅಂತ ಹೇಳ್ತಾರೆ. ಪೀನೈಲ್ ಕ್ಯಾನ್ಸರ್ ಅಂದ್ರೆ ಪೀನಸ್ ಕ್ಯಾನ್ಸರ್ ಕೂಡ ಪ್ರಿವೆಂಟ್ ಮಾಡ್ಬೋದು ಅಂತ, ಈ ವೈರಸ್ ಆ ಪೀನೈಲ್ ಕ್ಯಾನ್ಸರ್ ಕೂಡ ಕಾಸ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಡೆಫಿನೆಟ್ಲಿ ಎಲ್ಲರೂ ಈ ವ್ಯಾಕ್ಸಿನ್ ತಗೋಬೇಕು. ಅಂಡ್ ಯೂಶ್ವಲಿ ಈ ವ್ಯಾಕ್ಸಿನ್ 3 ಡೋಸಸ್ ಇರುತ್ತೆ. ಈ 3 ಡೋಸಸ್ ಕೂಡ 6 ತಿಂಗಳ ಒಳಗೆ 3 ಡೋಸು ಕಂಪ್ಲೀಟ್ ಆಗುತ್ತೆ. ಸೊ ಖಂಡಿತ I recommend everybody to take this vaccine.